Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಗಣಪತಿಗೆ ವಿಶೇಷವಾದಂತಹ ಪ್ರಾಧಾನ್ಯತೆಯನ್ನು ನಾವು ನೀಡಿದ್ದೇವೆ. ಗಣಪತಿಯನ್ನು ಭಕ್ತಾದಿಗಳು ನಾನಾ ರೂಪದಲ್ಲಿ ನಾನಾ ವಿಧಗಳಲ್ಲಿ ಕಂಡಿದ್ದಾರೆ, ಸ್ತುತಿಸಿದ್ದಾರೆ, ಭಕ್ತಿಯಿಂದ ಆರಾಧಿಸಿದ್ದಾರೆ. ಸ್ನೇಹಿತರೆ, ಈ ದಿನ ನಾನು ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟಿನ ಶ್ರೀ ಅಷ್ಟೋತ್ತರ ಬಲಮುರಿ ವಿದ್ಯಾಗಣಪತಿಯ ದೇವಾಲಯದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾದ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ನೋಡಿ, ಹೆಸರಿನಲ್ಲೇ ಎಷ್ಟು ವಿಶೇಷತೆ ಇದೆ. ಅಷ್ಟೋತ್ತರ ಅಂದರೆ 108, ಅದರಲ್ಲೂ ಇದು ಬಲಮುರಿ ಹಾಗೂ ಜೊತೆಗೆ ವಿದ್ಯಾಗಣಪತಿ. ಇಂತಹ ಗಣಪತಿಯನ್ನು ದರ್ಶನ ಮಾಡೋದೇ ಮಹಾಪುಣ್ಯ. ಗಣಪತಿಗೆ ಅನೇಕ ರೀತಿಯ ಸ್ತುತಿಗಳಿದ್ದಾವೆ, ಅನೇಕ ರೀತಿಯ ಮಂತ್ರಗಳಿದ್ದಾವೆ. ಬಹಳ ಇರುವಂಥದ್ದು ಅಂದರೆ ಓಂ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋದಂತಿ ಪ್ರಚೋದಯಾತ್ ಅನ್ನುವಂಥದ್ದು. ಅದರಲ್ಲೂ ಗಣಪತಿಗೆ 108 ಅಂದರೆ ಅಷ್ಟೋತ್ತರ ನಾಮಾವಳಿ ಇದೆಯಲ್ಲ, ಅತ್ಯಂತ ಪ್ರಿಯವಾದದ್ದು. ಇಲ್ಲಿನ ವಿಶೇಷ ಏನು ಗೊತ್ತಾ? ಈ ದೇವಾಲಯಕ್ಕೆ ನಾವು ದರ್ಶನ ಮಾಡಿದ್ರೆ ಸಾಕು, ಇಲ್ಲಿ 108 ಗಣಪತಿಯ ಮೂರ್ತಿಗಳನ್ನು ಇಟ್ಟಿರೋದನ್ನು ನಾವು ನೋಡಬಹುದಾಗಿದೆ. ಎಲ್ಲೂ ಇಲ್ಲ. ಮೈಸೂರಿನಲ್ಲಿ 101 ಗಣಪತಿಯ ಮೂರ್ತಿಗಳನ್ನು ಆ ದೇವಾಲಯದಲ್ಲಿ ಇಟ್ಟಿರೋದನ್ನು ನೋಡ್ತೇವೆ. ಇವರಿಗೆ ಇಲ್ಲಿನ ದೇವಾಲಯದ ಟ್ರಸ್ಟ್ನವರಿಗೆ ಮೈಸೂರಿನಲ್ಲಿರುವಂಥ 101 ಗಣಪತಿಯ ಮೂರ್ತಿಗಳನ್ನು ನೋಡಿಯೇ ಇಲ್ಲಿ ಅದರಿಂದ ಪ್ರಭಾವಿತರಾಗಿ ಇಲ್ಲಿ ಪ್ರತಿಷ್ಠಾಪನೆಯನ್ನು 108 ಮಾಡಿದ್ದಾರೆ ಅನ್ನುವಂಥ ಮಾತಿದೆ. ಸ್ನೇಹಿತರೆ, ಈ ದೇವಾಲಯದ ನೋಡಿ, ಗರ್ಭಗುಡಿಯಲ್ಲಿ 108 ಅಷ್ಟೋತ್ತರ ಗಣಪತಿಯನ್ನು ನಾವು ನೋಡೋದು. ಅದರಲ್ಲೂ 108 ಅಷ್ಟೋತ್ತರ ಗಣಪತಿಯಲ್ಲಿ ಯಾವ ರೀತಿ ಆ ವರ್ಣನೆ ಇದೆ, ಆ ರೀತಿಯಲ್ಲಿಯೇ ಈ ಗಣಪತಿಯ ಪುಟ್ಟ ಪುಟ್ಟ ಮೂರ್ತಿಗಳನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಅದೇ ಇಲ್ಲಿನ ವಿಶೇಷ. ಯಾವತ್ತೂ ಅಷ್ಟೇ. ಈಗ ಅಷ್ಟೋತ್ತರ ಗಣಪತಿಯನ್ನು ನಾವು ಮಂತ್ರಗಳನ್ನು ಕೇಳಬಹುದು, ಆದರೆ ಇಲ್ಲಿ ನಾವು ಮೂರ್ತಿಗಳ ರೂಪವನ್ನು ನೋಡಿದಾಗ ಅಷ್ಟು ಅಷ್ಟೋತ್ತರಗಳನ್ನು ನಾವು ಹೇಳೋದು ಹಾಗೆ ನೋಡಿದಂತಹ ಪುಣ್ಯವು ಇಲ್ಲಿ ಲಭಿಸುವಂಥದ್ದು ಇಲ್ಲಿನ ವಿಶೇಷ. ಅದನ್ನೇ ಹೇಳೋದು. ಅದರಲ್ಲೂ ಈ ಗಣಪತಿಯ ಬಗ್ಗೆ ಹೇಗೆ ಅಂತಂದರೆ ಭಕ್ತ ಕಂಡಂತೆ ಭಗವಂತ ಅಂತಾರಲ್ಲ, ಆ ರೀತಿ ಇಲ್ಲಿ ನಾವು ಯಾವ ರೀತಿಯಲ್ಲಿ ಭಗವಂತನನ್ನು ಗಣಪತಿಯನ್ನು ನೋಡ್ತೇವೆ ಆ ರೀತಿ ನೋಡಿ. ಇಲ್ಲಿ ಅಷ್ಟೋತ್ತರ ಮಂತ್ರವನ್ನು ಕಿವಿಯಿಂದ ಕೇಳೋದು ಬೇರೆ, ಇಲ್ಲಿ ನಾವು ನೋಡಿದಂಥದ್ದು ಗಣಪತಿಯನ್ನು ದರ್ಶನ ಮಾಡುವಂಥದ್ದು. ಹಾಗೇನೆ ಅಷ್ಟೋತ್ತರ ಮಂತ್ರವನ್ನು ಕೇಳಿದಾಗ ಎಂತಹ ಪುಣ್ಯ ಲಭಿಸುತ್ತೋ ಈ ದರ್ಶನ ಮಾತ್ರದಿಂದಲೇ ನಮಗೆ ಆ ಗಣಪತಿಯ ಅವನ ಆಶೀರ್ವಾದ, ಅವನ ಕೃಪೆ ದೊರಕುತ್ತೆ. ಸ್ನೇಹಿತರೆ, ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಅಂದರೆ ಈ ಗಣಪತಿಯನ್ನು ಯಾರು ಈತ ಅಗ್ರವಂದಿತ ವಿಘ್ನೇಶ್ವರ, ಸರ್ವಶಕ್ತಿಯ ಸ್ವರೂಪ, ಸಮಷ್ಟಿಯ ಒಡೆಯ ಈತ. ಅಂತಹ ಗಣಪತಿಯ ದರ್ಶನ ಇದೆಯಲ್ಲ, ನಿಜವಾಗಿಯೂ ಈ ಗಣಪತಿಯ ಈ 108 ಗಣಪತಿಯ ಮೂರ್ತಿಗಳು ಇರೋದರಿಂದಲೇ ಇಲ್ಲಿನ ವಿಶೇಷತೆ ಬಹಳ ದೊಡ್ಡದು ಸ್ನೇಹಿತರೆ. ಯಾಕೆ ಅಂತಂದರೆ ಈಗ ನಾವು ಯಾವುದಾದ್ರು ಗಣಪತಿ ದೇವಸ್ಥಾನಕ್ಕೆ ಹೋದರೆ ಏಕರೂಪದಲ್ಲಿ ನೋಡ್ತೇವೆ, ಆದರೆ ಇಲ್ಲಿ 108 ಗಣಪತಿಗಳನ್ನು ಇರೋದರಿಂದ ಅದರ ದರ್ಶನ ಮಹಾಪುಣ್ಯ. ನಿಜವಾಗಿಯೂ ಇಂತಹ ಈ ಗಣಪತಿಯ ದೇವಸ್ಥಾನ ನಮ್ಮ ಬೆಂಗಳೂರಿನ ಕುಮಾರಸ್ವಾಮಿ ಲೇಔಟ್ನಲ್ಲಿರೋದು ಬಹಳ ಸಂತೋಷವನ್ನು ತರುವಂಥದ್ದು ಮತ್ತು ಇದರ ದರ್ಶನವನ್ನು ಮಾಡುವಂಥದ್ದು ನಮಗೆ ಸಿಕ್ಕಂಥ ಮಹಾಪುಣ್ಯ. ನೋಡಿ, ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಇಲ್ಲಿ ನೋಡ್ತಾ ಇದ್ದರೆ ಆ ಮಹಾಪುಣ್ಯ, ಅಷ್ಟೋತ್ತರದ ಪುಣ್ಯ. ಅದರಲ್ಲೂ ಈ ಗಣಪತಿಗೆ ಅಭಿಷೇಕ ಮಾಡಿದ್ರೆ ಹೇಗೆ ಕಾಣಿಸುತ್ತೆ ನೀವೇ ಯೋಚನೆ ಮಾಡಿ. ಪಂಚಾಮೃತ ಅಭಿಷೇಕ, ಹಾಲಿನ ಅಭಿಷೇಕ ಮಾಡಿದ್ರೆ ಸಾಕು, ಆ 108 ಗಣಪತಿಗೆ ಒಂದೇ ಏಕಕಾಲದಲ್ಲಿ ನಮಗೆ ಆ ಪುಣ್ಯ ಲಭಿಸುವಂಥದ್ದು ಇಲ್ಲಿನ ವಿಶೇಷ. ಆದ್ದರಿಂದ ಈ ಗಣಪತಿಯ ದೇವಾಲಯದ ದರ್ಶನ, ಪುಟ್ಟ ದೇವಾಲಯ ಆದರೂ ಇಲ್ಲಿರುವಂಥ ಕಾರಣಿಕತೆ ಇದೆಯಲ್ಲ, ಇದು ಬಹಳ ವಿಶೇಷವೇ. ನಾವು ಒಂದು ಗಣಪತಿಗೆ ಆ ಪಂಚಾಮೃತ ಅಭಿಷೇಕ ಇವುಗಳನ್ನು ಮಾಡಬೇಕಾದ್ರೆ ಕಣ್ಣಿಗೆ ಅದೇ ಆನಂದ. ಅದರಲ್ಲೂ ಇದು ಏಕಕಾಲದಲ್ಲಿ ನೋಡಿ, ಸುಮಾರು 8-10 ಅಡಿ ಇರ್ಬೋದು ಕೆಳಗಡೆಯಿಂದ ಲೆಕ್ಕ ಹಾಕಿದ್ರೆ, ಮೇಲ್ಗಡೆಯಿಂದ ಅಭಿಷೇಕವನ್ನು ಮಾಡ್ತಾ ಇದ್ದರೆ ಅದನ್ನು ಕೇಳುವಂಥದ್ದು. ಅದರಲ್ಲೂ ಗಣೇಶ ಅಥರ್ವ ಶೀರ್ಷೋಪನಿಷತ್ತಿನಿಂದ ಆ ಮಂತ್ರವನ್ನು ಕೇಳ್ತಾ ಇದ್ದರೆ, ಅದನ್ನು ಅಭಿಷೇಕ ಮಾಡ್ತಾ ಇದ್ದರೆ, ಅದರಲ್ಲೂ ಈ ಸಂಕಷ್ಟಹರ ಚತುರ್ಥಿ ದಿವಸ, ವಿಶೇಷವಾದಂತಹ ಗಣಪತಿ ಹಬ್ಬದ ದಿವಸ ಈ ಮಹಾಭಿಷೇಕ ಮಾಡಿಸುವಂಥದ್ದು ನೋಡುವಂಥದ್ದೇ ಮಹಾಭಾಗ್ಯ.
ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ, ಈ ವಿಡಿಯೋದಲ್ಲೇ ನಮ್ಮ ಈ ಗಣಪತಿಯ ದರ್ಶನವನ್ನು ಮಾಡ್ತಾ ಇದ್ದನ್ನು ಎಂತಹ ಖುಷಿ ಅನ್ಸುತ್ತೆ. ಇನ್ನೊಂದು ವಿಶೇಷ ಏನು ಗೊತ್ತಾ? ಇಲ್ಲಿರುವಂಥ ನವಗ್ರಹ ಗುಡಿ. ಸ್ನೇಹಿತರೆ, ಸಾಮಾನ್ಯವಾಗಿ ಯಾವುದೋ ಒಂದು ದೇವಾಲಯಕ್ಕೆ ಹೋಗ್ತೇವೆ ಅಂತ ತಿಳ್ಕೊಳ್ಳಿ, ಅಲ್ಲಿ ನವಗ್ರಹಗಳ ಗುಡಿ ಇದೆ, ಒಟ್ಟಿಗೆ ಇರುವಂಥ ಒಂದು ಚೌಕಟ್ಟಿನಲ್ಲಿ ಅದರ ಮೇಲೆ 9 ಗ್ರಹಗಳು ಇರುವಂಥದ್ದು. ಇಲ್ಲಿ ಹಾಗಲ್ಲ, ಇಲ್ಲಿ ಕೆಳಗಡೆನೆ ಅದಕ್ಕೆ ಪ್ರತ್ಯೇಕವಾಗಿ ಒಂದೊಂದರಲ್ಲಿದೆ. ಇಲ್ಲಿ ಇದರಿಂದ ಏನಾಗುತ್ತೆ ಅಂದರೆ, ನಾನು ಅಲ್ಲಿಗೆ ಹೋದಾಗ ಏನನ್ನಿಸ್ತು ಅಂದರೆ, ಭಕ್ತಾದಿಗಳು 9ಕ್ಕೂ ನಮಸ್ಕಾರ ಮಾಡಬಹುದು ಗ್ರಹಗಳಿಗೆ. ಹಾಗೇನೆ ಈಗ ಉದಾಹರಣೆ, ನನಗೆ ಬುಧದ ದೋಷ ಇದೆ ಅಥವಾ ರಾಹು ಕೇತುವಿನ ದೋಷ ಇದೆ ಅಂದರೆ, ಆ ರಾಹು ಕೇತುಗಳಿಗೇ ನಮಸ್ಕಾರ ಮಾಡುವಂತಹ ಒಂದು ಅವಕಾಶ ಇಲ್ಲಿ ಲಭಿಸುವಂಥದ್ದು. ಇವೆಲ್ಲ ಇಲ್ಲಿರುವಂತಹ ವಿಶೇಷತೆ. ಸಂಜೆಯ ಹೊತ್ತಿಗೆ ಬಂದಿದ್ದೇವೆ ನೋಡಿ, ಆ ಬೆಳಕಿನಲ್ಲಿ ದೇವಾಲಯ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನಿಜವಾಗಿಯೂ ಮನಸ್ಸಿಗೆ ಇದು ಆನಂದವನ್ನು ಕೊಡುವಂಥದ್ದು. ಹಾಗೆಯೇ ಇಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸೋದಕ್ಕೂ ಅವಕಾಶ ಇದೆ. ಈ ದೇವಾಲಯಕ್ಕೆ ನೀವು ಹೋದರೆ ಅಲ್ಲೇ ನಾಮಫಲಕ ಇದೆ, ಯಾವ್ಯಾವ ಪೂಜೆಗಳನ್ನು ಯಾವ್ಯಾವ ಸೇವೆಯನ್ನು ಇಲ್ಲಿ ಮಾಡಿಸಬಹುದು ಅಂತ ಹೇಳಿ. ನಿಜಕ್ಕೂ ನೀವು ಬೆಂಗಳೂರಿನವರೇ ಆದರೆ ಒಮ್ಮೆಯಾದರೂ ಈ ದೇವಾಲಯಕ್ಕೆ ಭೇಟಿ ನೀಡಿ. ಹಾಗೆಯೇ ಹೊರಗಡೆಯಿಂದ ಬಂದವರು ಯಾರಾದರೂ ಇದ್ದರೆ ಈ ನಮ್ಮ ವಿಡಿಯೋದಿಂದ ಪ್ರಭಾವಿತರಾಗಿ ಈ ದೇವಾಲಯಕ್ಕೆ ಭೇಟಿ ನೀಡಬಹುದು. ಮತ್ತು 108 ಗಣಪತಿಯನ್ನು ಮೂರ್ತಿಗಳನ್ನು ಏಕಕಾಲದಲ್ಲಿ ಈ ಗರ್ಭಗುಡಿಯಲ್ಲಿ ನೋಡುವಂತಹ ಸದಾವಕಾಶ, ಅಂತಹ ಒಂದು ಭಾಗ್ಯ ನಮ್ಮದಾಗತ್ತೆ, ನಿಮ್ಮದಾಗತ್ತೆ ಸ್ನೇಹಿತರೆ. ಹಾಗಾಗಿಯೇ ಇದರಿಂದಲೇ ನಾವು ಪ್ರಭಾವಿತರಾಗಿ ಈ ದೇವಾಲಯಕ್ಕೆ ಭೇಟಿ ನೀಡುದು. ನಿಜ, 108 ಗಣಪತಿಯನ್ನು ಏಕಕಾಲದಲ್ಲಿ ನೋಡುವಂಥ ಈ ಅವಕಾಶಕ್ಕಾಗಿ ದೇವಾಲಯಕ್ಕೂ ದೇವರಿಗೂ ನಮ್ಮ ನಮಸ್ಕಾರ, ಧನ್ಯವಾದಗಳು.